ಕನ್ನಡದ ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ bhagyalakshmi ಧಾರಾವಾಹಿಯಲ್ಲಿ ಆರಂಭದಲ್ಲಿ ಶ್ರೇಷ್ಠ ಪಾತ್ರ ಮಾಡ್ತಿದ್ದ ನಟಿ ಗೌತಮಿ ಸದ್ಯ ತೆರೆಯಿಂದ ದೂರ ಇದ್ದಾರೆ. ಈ ಪಾತ್ರಕ್ಕೆ ಕಾವ್ಯ ಗೌಡ ಜೀವ ತುಂಬುತ್ತಿದ್ದಾರೆ. gowthami gowda ಏನು ಮಾಡ್ತಿದ್ದಾರೆ, ಎಲ್ಲಿ ಹೋದರು ಎಂದು ಕೆಲವರಿಗೆ ಸಂದೇಹ ಇರಬಹುದು. gowthami gowda ಅವರು ಈಗ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ. ನಟನೆ ಜೊತೆಗೆ ಅವರು ಇಂಜಿನಿಯರಿಂಗ್ ಕೂಡ ಮುಗಿಸಿಕೊಂಡಿದ್ದರು. ಈಗ ಅವರು ಫುಲ್ ಟೈಮ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ. gowthami gowda ಅವರು ಕೆಲ ಮೆಗಾ ಧಾರಾವಾಹಿಗಳಲ್ಲಿ ನಟಿಸಿದವರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಕನ್ನಡ ಶೋನಲ್ಲಿಯೂ ಭಾಗವಹಿಸಿದ್ದರು. ಚಿ ಸೌ ಸಾವಿತ್ರಿ, ತಾಯವ್ವ, ಅಮ್ಮ ನಿನಗಾಗಿ, ಚಲಿಸುವ ಮೋಡಗಳು, ಚೆಲುವಿ ಮುಂತಾದ ಧಾರಾವಾಹಿಗಳಲ್ಲಿ ಅವರು ನಟಿಸಿದ್ದರು. ಚಿ ಸೌ ಸಾವಿತ್ರಿ ಧಾರಾವಾಹಿ ದೊಡ್ಡ ಹಿಟ್ ಆಗಿತ್ತು. ಶ್ರುತಿ ನಾಯ್ಡು ನಿರ್ದೇಶನದ ಈ ಧಾರಾವಾಹಿಯಲ್ಲಿ ಜೈಜಗದೀಶ್ ಅವರು ಹೀರೋ ಆಗಿದ್ರೆ ಗೌತಮಿ ನಾಯಕಿಯಾಗಿದ್ರು. ಈಗಾಗಲೇ ಮದುವೆಯಾಗಿ ತನ್ನ ವಯಸ್ಸಿನ ಮಗಳಿರುವವನಿಗೆ ಸಾವಿತ್ರಿ ಮಡದಿ ಆಗ್ತಾಳೆ. ಸಾವಿತ್ರಿ ಪಾತ್ರದಲ್ಲಿ ಗೌತಮಿ ನಟಿಸಿದ್ದರು. ಈ ಧಾರಾವಾಹಿ ಎಷ್ಟು ಹಿಟ್ ಆಯಿತು ಅಂದ್ರೆ ಇದೇ ಹೆಸರಿನಲ್ಲಿ ಇನ್ನೊಂದು ಸೀರಿಯಲ್ ಕೂಡ ಬಂತು. ಚಿ ಸೌ ಸಾವಿತ್ರಿ ಧಾರಾವಾಹಿಯಲ್ಲಿ ನಟಿಸುವಾಗಲೇ gowthami gowda ತಂದೆ ತಾಯಿ ದೂರ ಆದರು. ಹೀಗಾಗಿ ಇಡೀ ಮನೆಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಗೌತಮಿ ಹೆಗಲಿಗೆ ಬಂತು. ಮೆಗಾ ಧಾರಾವಾಹಿ, ಸಿನಿಮಾಗಳಲ್ಲಿ ಗೌತಮಿ ನಟಿಸಿ ಒಂದಷ್ಟು ಹಣ ದುಡಿದು ಮನೆ ನಡೆಸಿದರು. ಆದರೂ ಕೂಡ ನಟನೆಯಲ್ಲಿ ಮೇಕಪ್, ಡ್ರೆಸ್ ಎಂದು ಒಂದಿಷ್ಟು ಹಣ ಹಾಕಬೇಕಾಗುತ್ತದೆ. ಕಲಾವಿದರಿಗೆ ಒಮ್ಮೊಮ್ಮೆ ಉಳಿತಾಯ ಆಗುತ್ತದೆ ಎಂದು ಹೇಳಲಾಗುವುದಿಲ್ಲ. gowthami gowda ಅವರು ಇಂಜಿನಿಯರಿಂಗ್ ಮುಗಿದಿದ್ದಕ್ಕೆ ಕಂಪನಿಯಲ್ಲಿ ಕೆಲಸ ಮಾಡಲು ಆರಂಭಿಸಿದರು. ಇದರಿಂದ ಒಂದಷ್ಟು ಹಣ ಬರುತ್ತಲಿದೆ. ಸೀರಿಯಲ್ ಇರಲಿ, ಸಿನಿಮಾವಿರಲಿ ಯಾವಾಗಲೂ ಪ್ರಾಜೆಕ್ಟ್ ಇರುತ್ತದೆ ಅಂತ ಹೇಳೋಕೆ ಆಗೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯೆ ಮುಖ್ಯ ಎಂದು ನಂಬಿರುವ gowthami gowda ಒಳ್ಳೆಯ ಪ್ರಾಜೆಕ್ಟ್ ಬಂದರೆ ಖಂಡಿತ ನಟಿಸುತ್ತಾರೆ. ಸದ್ಯ ಮುದ್ದಾದ ಹೆಣ್ಣು ಮಗುವಿನ ತಾಯಿಯಾಗಿರುವ ಅವರು ಮಗಳ ಆರೈಕೆ, ಕಂಪೆನಿ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. 2018 ರಲ್ಲಿ gowthami gowda ಅವರು ಜಾರ್ಜ್ ಕ್ರಿಸ್ಟಿ ಎನ್ನುವವರ ಜೊತೆ ಮದುವೆಯಾಗಿದ್ದಾರೆ. ಹಿಂದೂ ಹಾಗೂ ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಈ ಜೋಡಿ ಮದುವೆ ನಡೆದಿದೆ. ಈ ಜೋಡಿಗೆ ಮಗಳು ಹುಟ್ಟಿದ್ದಾಳೆ. ಇನ್ನು ಗ್ರ್ಯಾಂಡ್ ಆಗಿ ಮಗಳ ಜನ್ಮದಿನವನ್ನು ಕೂಡ ಆಚರಿಸಿದ್ದರು. ಅಷ್ಟೇ ಅಲ್ಲದೆ ಮಗಳ ಜೊತೆ ಹೆಚ್ಚಿನ ಸಮಯ ಕಳೆಯುತ್ತಿರುವ ಅವರು ವಿಭಿನ್ನವಾಗಿ ಫೋಟೋಶೂಟ್ ಕೂಡ ಮಾಡಿಸಿಕೊಂಡಿದ್ದರು. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.